ಮೋದಿ ಹೇಳಿದ್ದು ಸತ್ಯನ? ಮೋದಿ ವಿದೇಶಿ ಪ್ರವಾಸಕ್ಕೆ ಯಾಕೆ ಇಷ್ಟೊಂದು ಖರ್ಚು ಮಾಡ್ತಾರೆ? ಜನರ ದುಡ್ಡಲ್ಲಿ ಏನಾದರೂ ಮೋದಿಯವರು ಮೋಜು ಮಸ್ತಿ ಮಾಡ್ತಾ ಇದ್ದಾರಾ? ನಮಸ್ಕಾರ. ಸತತವಾಗಿ ಮೂರು ಬಾರಿ ದೇಶದ ಪ್ರಧಾನಮಂತ್ರಿ ಗಾದಿ ಏರಿ ಮೋದಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷದ ಆಡಳಿತದಲ್ಲಿ ಮೋದಿಯವರು ಜನರಿಗೆ ನೀಡಿದ ಭರವಸೆ ಇಂದಿಗೂ ಕೂಡ ನೆರವೇರಿಸಿಲ್ಲ. ಮೋದಿ ಮೋಡದ ಮರೆಯಲ್ಲಿ ನಿಂತರೂ ಮೋದಿಯ ವೈಫಲ್ಯಗಳು ದೇಶದ ಜನರ ಕಣ್ಣಿಗೆ ರಾಚುತ್ತಾ ಇದ್ದಾವೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಮೋದಿಯವರು ಹಲವಾರು ಘೋಷಣೆಗಳನ್ನು ನೀಡಿದರು. ಆಡಳಿತದಲ್ಲಿದ್ದ ಯು ಪಿ ಎ ಸರ್ಕಾರದ ವಿರುದ್ಧ ಪುಂಖಾನುಪುಂಖವಾಗಿ ಆರೋಪವನ್ನ ಮಾಡಿದ್ರು. ಆದರೆ ಮೋದಿಯವರು ಕಳೆದ ಎರಡು ಚುನಾವಣೆಗಳಲ್ಲಿ ಮತ್ತು ಚುನಾವಣೆ ನಂತರದಲ್ಲಿ ನೀಡಿದ್ದ ಭರವಸೆಗಳೇನಾದ್ವು? ಮೋದಿ ಸರ್ಕಾರ ಘೋಷಣೆ ಮಾಡಿದ ಯೋಜನೆಗಳು ಏನಾದ್ವು?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಘೋಷಣೆ ಮಾಡಿದ ಭರವಸೆಗಳಲ್ಲಿ ರೈತರ ಆತ್ಮಹತ್ಯೆಗಳಿಗೆ ಅಂತ್ಯವನ್ನ ಹಾಡ್ತೀವಿ ಅನ್ನೋದು ಪ್ರಧಾನ ಆಗಿತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದ ಸುಮಾರು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಮಂದಿ ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಅವರ ಆದಾಯ ದ್ವಿಗುಣಗೊಳ್ಳುತ್ತೆ ಅಂತ ಹೇಳಿದ್ರು. ಅದಾಗ್ಲಿಲ್ಲ. ಇದು ಮೋದಿಯವರ ವೈಫಲ್ಯನ ಅಲ್ವಾ? ಸಂಸದ್ ಆದರ್ಶ ಗ್ರಾಮ ಯೋಜನೆ ಹತ್ತು ವರ್ಷಗಳಲ್ಲಿ ಹಳ್ಳಿಗಳನ್ನ ಮಾದರಿ ಗ್ರಾಮಗಳನ್ನಾಗಿ ಮಾಡೋದಂತ ಘೋಷಣೆ ಮಾಡಿದ್ರು. ಈ ಯೋಜನೆಯಡಿ ಆ ಗ್ರಾಮಗಳಲ್ಲಿ ಸ್ಮಾರ್ಟ್ ಶಾಲೆಗಳು, ಮೂಲಭೂತ ಆರೋಗ್ಯ ಸೌಲಭ್ಯ, ಶುದ್ಧ ಕುಡಿಯುವ ನೀರು, ರಸ್ತೆ ಸಾರಿಗೆ ವ್ಯವಸ್ಥೆ, ಶೌಚಾಲಯ ಹಾಗೂ ನಿರಾಶ್ರಿತರಿಗೆ ವಸತಿ ಸೌಲಭ್ಯ ನೀಡೋದಾಗಿ ಮೋದಿಯವರು ಹೇಳಿದರು. ಆದರೆ ಸಂಸದ್ ಆದರ್ಶ ಗ್ರಾಮ ಯೋಜನೆಯಡಿ ಏನೆಲ್ಲ ಸೌಲಭ್ಯಗಳಿದ್ವೋ ಆ ಯಾವುದೇ ಸೌಕರ್ಯಗಳು ಮೋದಿ ದತ್ತು ಪಡೆದಿರೋ ಗ್ರಾಮಗಳನ್ನು ಇನ್ನೂ ಕೂಡ ತಲುಪಿಲ್ಲ. ಗ್ರಾಮಗಳಲ್ಲಿ ಹಲವಾರು ಕುಟುಂಬಗಳು ಮನೆಗಳು ಇಲ್ಲದೇನೆ ಪ್ಲಾಸ್ಟಿಕ್ ಹೊದಿಕೆಯ ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೊಳ್ಳೆ ಕಾಟದ ನಡುವೆಯೂ ಕೂಡ ಬೀದಿಗಳಲ್ಲಿ ಮಲಗ್ತಾ ಇದ್ದಾರೆ. ಸೊಳ್ಳೆ ಕಾಟದ ನಡುವೆಯೂ ಕೂಡ ಬೀದಿಗಳಲ್ಲಿ ಮಲಗ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ವೇಳೆಗೆ ನೂರು ನಗರಗಳನ್ನು ಸ್ಮಾರ್ಟ್ ಸಿಟಿಗಳನ್ನಾಗಿ ನಿರ್ಮಾಣ ಮಾಡೋದಾಗಿ ಮೋದಿ ಸರ್ಕಾರ, ಅರ್ಥಾತ್ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲೇ ಹೇಳಿತ್ತು. ಮೋದಿಯವರು ಸ್ಮಾರ್ಟ್ ಸಿಟಿ ಯೋಜನೆಯನ್ನ ಘೋಷಣೆ ಮಾಡಿದಾಗ BJP ನಾಯಕರು ಮತ್ತು ಬೆಂಬಲಿಗರು ಮೋದಿಯವರನ್ನ ಕೊಂಡಾಡಿದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಾಧ್ಯಮಗಳು ಪ್ರಚಾರವನ್ನ ನೀಡಿ ಹಾಡಿ ಹೊಗಳಿದ್ವು. ಆದರೆ ಯೋಜನೆ ಘೋಷಣೆಯಾಗಿ ಬರೋಬ್ಬರಿ ಹತ್ತು ವರ್ಷಗಳಾಗಿದೆ. ಇಪ್ಪತ್ತೆರಡು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಈ ಸ್ಮಾರ್ಟ್ ಸಿಟಿ ಯೋಜನೆ ತೆವಳುವುದಿರಲಿ, ತೆವಳಲು ಆರಂಭಿಸಿದಂತೆಯೂ ಕೂಡ ಕಾಣ್ತಾ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ವೇಳೆ ಮೋದಿಯವರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಾಗಿ ಅಬ್ಬರದ ಭಾಷಣವನ್ನ ಮಾಡಿದ್ರು. ಅವರ ಭಾಷಣಕ್ಕೂ ಕೂಡ ಈಗ ಹತ್ತು ವರ್ಷಗಳು ಕಳೆದಿದ್ದಾವೆ. ಆದರೆ ನಿರುದ್ಯೋಗಿ ಯುವಕರು ನಿರುದ್ಯೋಗಿಗಳಾಗಿಯೇ ಉಳಿದಿದ್ದಾರೆ. ನಿರುದ್ಯೋಗದ ಗುಂಪು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿಸ್ತರಿಸಿದೆ. ಅಂದ್ರೆ ಮೋದಿ ಭರವಸೆಯ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳು ಈಗ ಎಲ್ಲಿ ಹೋದವು? ಒಟ್ನಲ್ಲಿ ಮೋದಿ ಪ್ರಧಾನಿಯಾದ ಬಳಿಕ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಸೇರಿದಂತೆ ಜನಪರ ಯೋಜನೆಗಳನ್ನು ನೀಡುವಲ್ಲಿ ಮೋದಿ ಸರ್ಕಾರ ಮತ್ತು ಮೋದಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಜನಪರ ಯೋಜನೆಗಳನ್ನು ಮೋದಿ ನೀಡದೇ ಇದ್ರೂ ಕೂಡ ಈ ಹನ್ನೊಂದು ವರ್ಷದಲ್ಲಿ ಹಲವಾರು ದೇಶಗಳಿಗೆ ಮೋದಿ ಭೇಟಿಯನ್ನ ನೀಡಿ ಕೋಟ್ಯಾಂತರ ರೂಪಾಯಿಯನ್ನ ಖರ್ಚು ಮಾಡಿದ್ದಾರೆ. ಹೌದು, Narendra Modi ಅಧಿಕಾರದ ಗದ್ದುಗೆಯನ್ನು ಏರಿದ ನಲವತ್ತೆಂಟು ತಿಂಗಳುಗಳಲ್ಲಿ ನಲವತ್ತೊಂದು ಬಾರಿ ವಿದೇಶಿ ಯಾತ್ರೆಯನ್ನ ಕೈಗೊಂಡಿದ್ರು. ಐವತ್ತೆರಡು ದೇಶಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ಈ ಸಮಯದಲ್ಲಿ ಮೋದಿ ಅವರು ಖರ್ಚು ಮಾಡಿದ ಹಣ ಎಷ್ಟು ಅಂತ ಗೊತ್ತಾ? ಈ ಸಮಯದಲ್ಲಿ ಮೋದಿ ಅವರು ಖರ್ಚು ಮಾಡಿದ ಹಣ ಬರೋಬ್ಬರಿ ಮೂರ್ನೂರ ಐವತ್ತೈದು ಕೋಟಿ ರೂಪಾಯಿ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪ್ರಧಾನಿ Narendra Modi ಇಪ್ಪತ್ತೊಂದು ವಿದೇಶಗಳಿಗೆ ಪ್ರವಾಸವನ್ನು ಮಾಡಿದ್ದಾರೆ. ಇದಕ್ಕೆ ಇಪ್ಪತ್ತೆರಡು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚು ಮಾಡಲಾಗಿದೆ ಅಂತ ಸ್ವತಃ ಕೇಂದ್ರ ಸರ್ಕಾರನೇ ತಿಳಿಸಿದೆ. ಸುಮಾರು ಎರಡೂವರೆ ವರ್ಷದಲ್ಲಿ ಮೂವತ್ತೆಂಟು ದೇಶಗಳಿಗೆ ಪ್ರಧಾನಿ Narendra Modi ಅವರು ಭೇಟಿ ನೀಡಿದ್ದಾರೆ. ಮೇ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರಧಾನಿ Narendra Modi ಮೂವತ್ತೆಂಟು ವಿದೇಶಿ ಪ್ರವಾಸವನ್ನು ಮಾಡಿದ್ದಾರೆ. ಇದಕ್ಕೆ ಅಂದಾಜು ಎರಡ್ನೂರ ಐವತ್ತೆಂಟು ಕೋಟಿ ರೂಪಾಯಿ ಖರ್ಚಾಗಿದೆ. ಈ ಬಗ್ಗೆಯೂ ಕೂಡ ಕೇಂದ್ರ ಸರ್ಕಾರನೇ ಮಾಹಿತಿಯನ್ನ ನೀಡಿದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಧಾನಿಯವರ ಅಮೆರಿಕ ಪ್ರವಾಸದ ಸಮಯದಲ್ಲಿ ಒಂದೇ ಭೇಟಿಗೆ ಅತಿ ಹೆಚ್ಚು ಅನ್ನುವಂತೆ ಇಪ್ಪತ್ತೆರಡು ಕೋಟಿ ಖರ್ಚನ್ನ ಮಾಡಲಾಗಿದೆ ಅಂತ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಪಬಿತ್ರಾ ಮಾರ್ಗರಿಟಾ ಉತ್ತರವನ್ನು ನೀಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೋದಿಯ ಈ ಮೂವತ್ತೆಂಟು ಪ್ರವಾಸಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜೂನ್ನಲ್ಲಿ ಅಮೆರಿಕಾಗೆ ನೀಡಿದ ಭೇಟಿ ಅತ್ಯಂತ ದುಬಾರಿ ಪ್ರವಾಸ ಆಗಿದೆ. ಈ ಪ್ರವಾಸಕ್ಕೆ ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ಸರ್ಕಾರ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಅಮೆರಿಕಾಗೆ ಮತ್ತೊಮ್ಮೆ ಭೇಟಿ ನೀಡಿದಾಗ ಹದಿನೈದು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚಾಗಿತ್ತು ಅಂತ ವರದಿ ತಿಳಿಸಿದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಿದೇಶಿ ಪ್ರವಾಸಗಳಿಗೆ ಸರ್ಕಾರ ಸುಮಾರು ಎರಡ್ನೂರ ಎಂಬತ್ತು ಮಿಲಿಯನ್ ಡಾಲರ್ ಅಂದರೆ ಅಂದಾಜು ಎರಡು ಸಾವಿರದ ಹತ್ತು ಕೋಟಿ ರೂಪಾಯಿ ಖರ್ಚನ್ನು ಮಾಡಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಇದೆಲ್ಲವೂ ಅಂದರೆ ಭಾರತದ ಪ್ರಧಾನಿ ವಿದೇಶಿ ಪ್ರವಾಸಕ್ಕೆ ಕೇಂದ್ರ ಸರ್ಕಾರದ ಖಜಾನೆಯಿಂದ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆ. ಅಂದರೆ ನಮ್ಮ ತೆರಿಗೆ ಹಣನೇ ಪೋಲಾಗ್ತಾ ಇದೆ. ಇಷ್ಟೆಲ್ಲ ವಿದೇಶಿ ಪ್ರವಾಸ ಮಾಡೋ ಮೋದಿಯವರು ಕಳೆದ ಮೂರು ವರ್ಷಗಳಿಂದ ಬೆಂಕಿಯಲ್ಲಿ ಬೇಯ್ತಾ ಇರೋ ಮಣಿಪುರಕ್ಕೆ ಇಂದಿಗೂ ಕೂಡ ಭೇಟಿಯನ್ನ ನೀಡಿಲ್ಲ. ಇನ್ನು ಮೋದಿಯವರ ಬಟ್ಟೆ ವಿಚಾರಕ್ಕೆ ಬರೋದಾದ್ರೆ, ಪ್ರಧಾನಿ ಪಡೆಯೋ ಸಂಬಳಕ್ಕೂ ಮೋದಿಯವರು ಧರಿಸೋ ಬಟ್ಟೆಯ ಬೆಲೆಗೂ ಕೂಡ ಯಾವುದೇ ಸಂಬಂಧ ಇಲ್ಲ. ಪ್ರಧಾನಿ ಮೋದಿಯವರ ಸಂಬಳ ತಿಂಗಳಿಗೆ ಒಂದು ಪಾಯಿಂಟ್ ಆರು ಲಕ್ಷ ರೂಪಾಯಿ ಇದೆ. ಅವರು ತಿಂಗಳಿಗೆ ಧರಿಸೋ ಸೂಟ್ಗಳ ಬೆಲೆ ಎರಡರಿಂದ ಮೂರು ಕೋಟಿ ರೂಪಾಯಿಗಳಿಗೂ ಅಧಿಕ ಆಗಿದೆ. ಮೋದಿಯವರು ತಿಂಗಳಿಗೆ ಸಂಬಳವನ್ನು ಒಂದು ಪಾಯಿಂಟ್ ಆರು ಲಕ್ಷವನ್ನು ಗಳಿಸಿದ್ರೆ ಮೂರು ಕೋಟಿ ಸೂಟನ್ನು ಖರೀದಿ ಹೇಗೆ ಮಾಡ್ತಾರೆ? ಪ್ರಧಾನಿ Narendra Modi ಅವರನ್ನ ಗಮನಿಸಿ, ಬೆಳಿಗ್ಗೆ ಒಂದು ಸೂಟನ್ನು ಹಾಕೋತಾರೆ, ಮತ್ತೆ ಸಂಜೆ ವೇಳೆಗೆ ನೋಡಿದ್ರೆ ಮತ್ತೊಂದು ಸೂಟನ್ನು ಹಾಕಿರ್ತಾರೆ. ಅವರು ಧರಿಸೋ ಪ್ರತಿಯೊಂದು ಸೂಟ್ಗೆ ಎರಡರಿಂದ ಮೂರು ಲಕ್ಷವರೆಗೂ ಕೂಡ ಖರ್ಚಾಗುತ್ತೆ. ಹೀಗೆ ಅವರು ಧರಿಸೋ ಸೂಟು ಮತ್ತು ಶಾಲು ಸೇರಿ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಆಗುತ್ತೆ. ಪ್ರಧಾನಿ ತಮ್ಮ ಸಂಬಳಕ್ಕಿಂತ ಹೆಚ್ಚು ಬಟ್ಟೆಗೆ ಖರ್ಚು ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಗೆ ಇಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ಮೋದಿಯವರಿಗೆ ಯಾವುದೇ ಜಮೀನು, ಮನೆ ಅಥವಾ ಕಾರನ್ನು ಹೊಂದಿಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, ಸ್ವತಃ ಮೋದಿಯವರೇ ತಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ತಿಳಿಸಿದ್ದಾರೆ. ಒಟ್ಟು ಮೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರೆ ಅಂತ ಸ್ವತಃ ಮೋದಿಯವರೇ ಹೇಳ್ಕೊಂಡಿದ್ದಾರೆ. ಆಸ್ತಿಯನ್ನೇ ಹೊಂದಿರದ ಮೋದಿಯವರು ಕೋಟಿ ಕೋಟಿ ರೂಪಾಯಿ ಬಟ್ಟೆಯನ್ನ ಧರಿಸೋದು ಹೇಗೆ? ಇನ್ನು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ಕಾರ್ಯಕ್ರಮಗಳನ್ನು ಮತ್ತು ಯೋಜನೆಗಳ ಪ್ರಚಾರಕ್ಕಾಗಿ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜುಲೈ ಹದಿಮೂರಕ್ಕೆ ಅನ್ವಯಿಸಿ ಮೂರು ಸಾವಿರದ ಅರವತ್ನಾಲ್ಕು ಕೋಟಿ ರೂಪಾಯಿಯನ್ನ ವ್ಯಯಿಸಿದೆ ಅಂತ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ತಿಳಿಸಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇಷ್ಟೆಲ್ಲ ಮೋದಿಯವರು ಖರ್ಚು ಮಾಡಿದ್ರು ಕೂಡ ಮೀಡಿಯಾಗಳ ಮುಂದೆ ಮೋದಿಯವರು ಹೇಳಿಕೆ ನೀಡೋದೇನೋ ನೋಡಿದ್ರಲ್ಲ. ವಿದೇಶಿ ಪ್ರವಾಸಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋ ಮೋದಿಯವರು ನನಗೆ ನನ್ನ ಹೊಣೆಗಾರಿಕೆಯ ಪ್ರಜ್ಞೆ ಕೆಲಸ ಮಾಡುವಂತೆ ಪ್ರೇರೇಪಣೆ ನೀಡುತ್ತೆ. ದೇಶದ ಜನರು ನನಗೆ ಕೊಟ್ಟ ಈ ಹೊಣೆಗಾರಿಕೆಯಿಂದ ನಾನು ಈ ಸ್ಥಾನದಲ್ಲಿ ಮೋಜು ಮಸ್ತಿಯನ್ನು ಮಾಡೋದಕ್ಕೆ ಬಂದವನಲ್ಲ ಅನ್ನೋ ಜಾಗೃತಿ ನನ್ನಲ್ಲಿ ಸದಾ ಇತ್ತು ಅಂತ ಹೇಳ್ತಾರೆ. ಆದರೆ ಜನರ ತೆರಿಗೆ ಹಣದಲ್ಲಿ ಮೋದಿಯವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವಿದೇಶಿ ಪ್ರವಾಸ ಮಾಡ್ತಾರೆ. ಯಾವುದೇ ಉದ್ಘಾಟನೆ ಇರಲಿ, ಮೊದಲಿಗೆ ಮೋದಿಯವರ ಫೋಟೋಶೂಟ್ ಆಗಲೇಬೇಕು. ಆದರೆ ಜನಪರ ಯೋಜನೆಗಳನ್ನು ನೀಡೋದಿಲ್ಲ, ನೀಡಿದ ಭರವಸೆಗಳನ್ನು ಈಡೇರಿಸಿಲ್ಲ, ನಿರುದ್ಯೋಗ ಕಡಿಮೆ ಮಾಡಿಲ್ಲ, ಬೆಲೆ ಏರಿಕೆ ನಿಯಂತ್ರಿಸಿಲ್ಲ. ಆದರೆ ಜನರ ದುಡ್ಡಲ್ಲಿ ಮೋದಿಯವರು ಮೋಜು ಮಸ್ತಿ ಮಾಡೋದ್ರಲ್ಲಿನೇ ಬ್ಯುಸಿಯಾಗ್ಬಿಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.